ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿರಿ. ರಿಟರ್ನ್ ಸಪೋರ್ಟ್ ನಾನು ಕೂಡ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇದು ಒಂಥರ ಯೂನಿಕ್ ವಿಡಿಯೋ ಆಗಿದೆ. ನನ್ನ ದಿನ ಶುರುವಾಗಿದ್ದು 8:15ಗೆ. ಇವತ್ತು ಶುಕ್ರವಾರ ಆದರೂ ಲೇಟಾಗಿದ್ದೆ. ಏನಕ್ಕಂದರೆ ನನ್ನ ಮಗನ ಸ್ಕೂಲು ರಜಾ ಇತ್ತು. ಡೈಲಿ ಬೇಗ ಬೇಗ ಎದ್ದು ಟಯರ್ಡ್ ಅನಿಸ್ತಿರುತ್ತೆ ಅಂದ್ಬಿಟ್ಟು ರಜಾ ಇದ್ದಾಗ ನಿಧಾನಕ್ಕೆ ಎದ್ದೊಳ್ತೀನಿ. ಎದ್ದ ತಕ್ಷಣ ಮಾಡಿದ ಫಸ್ಟ್ ಕೆಲಸ ಬಾಗಿಲು ತೊಳೆದೆ, ರಂಗೋಲಿ ಬಿಡೋದಕ್ಕೆ. ಇವತ್ತಿನ ರಂಗೋಲಿ ಇದಾಗಿತ್ತು. ರಂಗೋಲಿ ಬಿಟ್ಟು ಬ್ರೇಕ್ಫಾಸ್ಟ್ಗೆ ಹೆಲ್ಪ್ ಮಾಡೋಣ ಅಂತ ಒಳಗೆ ಬಂದೆ.
ಹಾಯ್ ಹೇಳಮ್ಮ ಚುಬ್ಬಿ, ಚುಬ್ಬಿ ಹಾಯ್ ಹೇಳು, ಹಾಯ್ ಹೇಳು.
ನನ್ನ ಪುಟಾಣಿ ಈ ರೀತಿ ಆಟ ಆಡ್ತಾಯಿದ್ಲು. ಅವಳಿಗೆ ಕುತ್ಕೊಳ್ಳೋಕೆ ಜಾಗ ಬೇಕು, ಅದಕ್ಕೋಸ್ಕರ ನನ್ನ ತೊಡೆ ಮೇಲೆ ಕೂತು ಆಟ ಆಡ್ತಾಯಿದ್ಲು. ಇವತ್ತಿನ ಬ್ರೇಕ್ಫಾಸ್ಟ್ ದೋಸೆ. ದೋಸೆ ಜೊತೆಗೆ ಕೈಮಾ ಗೊಜ್ಜನ್ನ ಮಾಡ್ಕೊಂಡಿದ್ವಿ. ಟೇಸ್ಟ್ ಅಂತೂ ಮಸ್ತಾಗಿತ್ತು. ತಿಂಡಿ ತಿಂದು ಪಾರ್ಲರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಪಾರ್ಲರ್ ಕಡೆಗೆ ಹೋದರೆ, ಪಾರ್ಲರಲ್ಲಿ ಏನು ಕೆಲಸ ಅಂದರೆ ಅದು ಇದು ಸ್ಟಿಚ್ ಕೂಡ ಮಾಡ್ತಾರಕ್ಕ, ಅದಕ್ಕೋಸ್ಕರ ಹೋಗಿದ್ದೆ. ಇವರು ಯಾರಿಗೋ ಹ್ಯಾಂಡ್ ವರ್ಕ್ ಮಾಡೋದನ್ನು ಹೇಳ್ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅದಕ್ಕೋಸ್ಕರ ವೀಡಿಯೋನ ಮಾಡ್ಕೊಳ್ತಾ ಇದ್ದೆ. ಮಲ್ಟಿ ಟ್ಯಾಲೆಂಟೆಡ್ ಅಕ್ಕ ಅಪ್ಪ ಇವರು. ಇದನ್ನು ಮುಗಿಸಿ ಮನೆಗೆ ಬಂದರೆ ನನ್ನ ಮಗಳು ನೋಡಿ ನಮ್ಮ ಅಪ್ಪನ ಕೈಲಿ ಸ್ಲಿಪ್ಪರ್ ಹಾಕಿಸ್ಕೊತ ಅವಳೆ. ನಮ್ಮಪ್ಪ ನಮಗೆಲ್ಲ ಇದನ್ನು ಮಾಡಿತ್ತೋ ಇಲ್ವೋ ಗೊತ್ತಿಲ್ಲ, ಇವಳು ಅಂದರೆ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಇದ್ದಾರೆ. ಕೆಳಕ್ಕೆ ಹೋಗಿಸಿ ಸ್ಲಿಪ್ಪರ್ಸ್ನ ಹಾಕೊತಾ ಇದ್ದಾಳೆ. ನಾನು ಸ್ವಲ್ಪ ಹೊತ್ತು ಲೈವ್ ಮಾಡಿ ಆಮೇಲೆ ಇವತ್ತೊಂದು ಫಂಕ್ಷನ್ ಇತ್ತು, ಅದೇನಂತ ಆಮೇಲೆ ಹೇಳ್ತೀನಿ. ಅದಕ್ಕೋಸ್ಕರ ಸ್ನಾನ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ಊಟ ಗೀಟ ಎಲ್ಲ ಮಾಡಿಕೊಂಡು ಈ ಟೈಮಿಗೆ ರೆಡಿಯಾದೆ. ಈ ಎಲ್ಲೋ ಔಟ್ಫಿಟ್ ನೋಡ್ತಿದ್ರೆ ಆಲ್ರೆಡಿ ಐಡಿಯಾ ಬಂದಿರುತ್ತೆ. ಇವತ್ತು ಅರಿಶಿನ ಶಾಸ್ತ್ರ ಇತ್ತು ನಮ್ಮ ಚಿಕ್ಕಪ್ಪಂದು, ನಮ್ಮ ಸಂಬಂಧಿಕರದು. ಅದಕ್ಕೋಸ್ಕರ ಎಲ್ಲ ಎಲ್ಲೋ ಔಟ್ಫಿಟ್ಟಲ್ಲಿ ರೆಡಿ ಆದ್ವಿ. ನನ್ನ ಮಗನಿಗೂ ಕೂಡ ಎಲ್ಲೋ ಹಾಕಿದ್ದೆ. ರೆಡಿಯಾಗಿ ಹೊರಡೋಣ ಅಂತ ಆಚೆ ಇದ್ದೆ.
ಎಲ್ಲೋ ಎಲ್ಲೋ.
ನನ್ನ ತಮ್ಮ ಗಾಡೀಲಿ ಡ್ರಾಪ್ ಮಾಡಿಕೊಟ್ಟ. ನಾವು ಬರೋಷ್ಟರೊಳಗೆ ಶುರುವಾಗೋಗಿತ್ತು. ಈ ಕಡೆ ನಮ್ಮಮ್ಮ ಅರಿಶಿನ ಹಚ್ತಾಯಿದ್ರು.
ಎಂಡ್ ಆಫ್ the day ನನಗೆ ತುಂಬ ಇಷ್ಟ ಆಗಿದ್ದ ಮೂಮೆಂಟ್ ಬಂದು ಇದೆ, ಅರ್ಶಿನ ಶಾಸ್ತ್ರ ಜೊತೆಗೆ ಅಜ್ಜಿದಿರು ಹೇಳ್ತಿರೋ ಸೋಬಾನೆ ಪದಗಳು ತುಂಬಾ ಚೆನ್ನಾಗಿತ್ತು. ಈಗಿನ ಕಾಲದಲ್ಲಿ ಇದೆಲ್ಲ ನಮಗೆ ಸಿಗೋದಿಲ್ಲ, ಅದಕ್ಕೋಸ್ಕರ ವೀಡಿಯೋನ ಮಾಡಿಕೊಂಡೆ. ಈಗ ಅರ್ಶಿನ ಹಚ್ಚಾಗಿ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರು ನೀರು ಹಾಕ್ತಾಯಿದ್ರು. ಏನೇ ಹೇಳಿ ಹಳ್ಳಿ ಕಡೆ ಶಾಸ್ತ್ರಗಳೇ ಚೆಂದ, ಹಳ್ಳಿ ಸೊಗಡು ತುಂಬಾ ಚೆಂದ.
ಎಲ್ಲ ಮೇಲಿಂದ ಸುಸ್ತಾಯ್ತಾ ಇರ್ತದೆ. ನಾಳೆ ಗಂಟೆ ಇರ್ತದೆ.
ನಾನು ಫುಲ್ ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡಿಕೊಂಡೆ. ಪಾಪು ಕೈ ಬಿಡ್ತಾ ಇರಲಿಲ್ಲ. ನಾನು ನೀರು ಹಾಕೋಕ್ಕೂ ಕೂಡ ಅವಳು ಫ್ರೀ ಬಿಡಲಿಲ್ಲ. ಅವಳನ್ನ ಎತ್ಕೊಂಡೇ ಆಂಟಿ ಜೊತೆಗೆ ಹೋಗಿ ನೀರು ಹಾಕಿದೆ. ಅದು ಸ್ವಲ್ಪ ವೀಡಿಯೋ ನಮ್ಮಮ್ಮ ನನಗೆ ಕ್ಯಾಪ್ಚರ್ ಮಾಡಿಕೊಟ್ರು.
ಹೇಳಿ ನಿನ್ನ ಹೆಸರು?
ಅರ್ಶಿನ ಹಚ್ಚಿ ನೀರೆಲ್ಲ ಹಾಕಾಯಿತು. ಅಕ್ಕಿ ಹಾಕೋದಕ್ಕೆ ಇಲ್ಲಿ ಡೆಕೋರೇಷನ್ ರೆಡಿ ಇತ್ತು. ನನಗಂತೂ ಇವ್ರು ಆಡ್ತಿರೋ ಪದಗಳು ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಅದಕ್ಕೆ ಇವ್ರನ್ನೇ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡು ನಿಂತ್ಕೊಂಡೆ. ಫಂಕ್ಷನ್ ಮುಗೀತು, ಅಮ್ಮ ಅವ್ರು ಊಟಕ್ಕೆ ಹೋದರು. ನಾನಂತೂ ಊಟ ಮಾಡಲಿಲ್ಲ, ಏನಕ್ಕಂದರೆ ನಾನು ಆಲ್ರೆಡಿ ಊಟ ಮಾಡಿದ್ದೆ. ಎಲ್ಲಿ ನನ್ನ ಮಗ ನಮ್ಮ ಅಜ್ಜಿ ಹತ್ರ ಬೂಂದಿ ಪಾಯಸನ ತಿನ್ನಿಸ್ಕೊಳ್ತಾ ಇದ್ದ. ನಾನು ಪಾಪು ನಿಂತಿದ್ವಿ. ಆಮೇಲೆ ಈ ಕ್ಯೂಟ್ ಮೂಮೆಂಟ್ನ ನನ್ನ ಮಗ ಕ್ಯಾಪ್ಚರ್ ಮಾಡಿಕೊಟ್ಟ. ಈ ಕಡೆಯಿಂದ ಗಾಡೀಲಿ ಹೋದಂಥ ನಾವು ಆ ಕಡೆಯಿಂದ ನಟರಾಜ ಸರ್ವೀಸಲ್ಲಿ ಮನೆ ಕಡೆ ಬಂದ್ವಿ. ದಾರಿಲಿ ಬರ್ತಾ ನಮ್ಮ ಊರಿನ ಬಸವಪ್ಪನ ಕಟಾಕಿದ್ರು. ಅದಕ್ಕೆ ಒಂದು ಕೈ ಮುಗಿದು ವೀಡಿಯೋ ಮಾಡಿಕೊಂಡು ಮನೆ ಕಡೆ ಬರ್ತಾ ಇದ್ವಿ. ಮನೆ ಕಡೆ ಬರ್ತಾ ಇರ್ಬೇಕಾದ್ರೆ ಇದು ಒಂದು ಕ್ಯೂಟ್ ಮೂಮೆಂಟ್ನ ಕ್ಯಾಪ್ಚರ್ ಮಾಡಿದೆ. ನನ್ನ ದೊಡ್ಡಮ್ಮನ ಜೊತೆಗೆ ಫಸ್ಟ್ ಟೈಮ್ ರೋಡಲ್ಲಿ ವಾಕ್ ಮಾಡ್ಕೊಂಡು ಬರ್ತಾ ಇದ್ಲು ನನ್ನ ಮಗಳು. ನೆಕ್ಸ್ಟ್ ನಮ್ಮ ದೊಡ್ಡಮ್ಮ ಹಾಗೆ ಹೋದರು.
ಓಡ್ಬೇಡ ಓಡ್ಬೇಡ ಓಡ್ಬೇಡ.
ನಾವು ಸ್ವಲ್ಪ ಸ್ಟೋರ್ಗೆ ಹೋಗಬೇಕಿತ್ತು. ನಾವು ಸ್ವಲ್ಪ ದಾರಿ ಬದಲಾಯಿಸಿ ಈ ಕಡೆ ಬರ್ತಾ ಇದ್ದೆ. ಅವಳು ನನ್ನ ಜೊತೆ ನಡೆಯೋಕ್ಕೆ ರೆಡಿ ಇರಲಿಲ್ಲ, ಏನೇನೋ ಮಾಡ್ತಾಯಿದ್ಲು. ಓಡಿ ಓಡಿ ಬರ್ತಾಳೆ, ಅವಳ ಕೈನ ನಾನು ಇಟ್ಕೊಳ್ಬಾರ್ದು ಅಂತ. ಇದಾದಮೇಲೆ ಡೈರಿ ಸೌಂಡ್ ಬರ್ತಾಯಿತ್ತು, ಅದನ್ನು ಮ್ಯೂಟ್ ಮಾಡಿದೆ. ಅದನ್ನು ಇವಳು ಇಮಿಟೇಟ್ ಮಾಡ್ತಿರೋ ವೀಡಿಯೋ ಇತ್ತು. ನಾನು ನೆಕ್ಸ್ಟ್ ಸ್ಟೋರಿಗೆ ಬಂದೆ. ಇದು ನಾನು ಓದಿದ ಸರ್ಕಾರಿ ಶಾಲೆ. ಸ್ಟೋರಲ್ಲಿ ಸ್ವಲ್ಪ ಪರ್ಚೇಸ್ ಮಾಡಬೇಕಿತ್ತು, ಮದುವೆ ಫಂಕ್ಷನ್ಸ್ ಎಲ್ಲ ಇದೆಯಲ್ಲ. ನನ್ನ ಮಗಳು ಸ್ಟೋರಿಗೆ ಬಂದ ತಕ್ಷಣ ಅವಳು ಕೇಳ್ದಿರೋ ಐಟಮ್ಸ್ಗಳಿಲ್ಲಪ್ಪ, ಎಲ್ಲನೂ ಕೇಳ್ತಾ ಇದ್ಲು.
ಏನ್ ಬೇಕು? ಏನ್ ಬೇಕು? ಏಯ್, ಏನ್ ಬೇಕಪ್ಪ ಹೇಳು. ಚುಬು, ಏನ್ ಬೇಕು ಕಂದ? ಏನ್ ಬೇಕು?
ತೋರ್ಸು, ಏನ್ ಬೇಕು?
ಏನ್ ಬೇಕು ತೋರ್ಸು.
ನಾನು ಚಿಕ್ಕವಳಾಗಿದ್ದಾಗಿಂದನೂ ಈ ಸ್ಟೋರ್ ಇಲ್ಲೇ ಇದೆ, ಇವ್ರು ಬದಲಾಗೇ ಇಲ್ಲ. ನೆಕ್ಸ್ಟ್ ಅಲ್ಲಿಂದ ಮನೆಗೆ ಬಂದು ಆ್ಯಸ್ ಯೂಶ್ವಲ್ ಇದ್ದೇ ಇದೆಯಲ್ಲ ಈವ್ನಿಂಗ್ ಟೈಮ್, ನಮ್ಮ ಟೈಮ್. ನಮ್ಮ ಹಳೆ ಮನೆ ಹತ್ರ ಬಂದ್ವಿ. ಇಲ್ಲಿದ್ದ ಎಲ್ಲ ವೀಡಿಯೋಸ್ನ, ವಾತಾವರಣನ ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿಕೊಂಡು, ಈ ಕಡೆ ಪಾಪು ಆಟ ಆಡ್ತಾ ಇದ್ಲು, ಅವಳನ್ನು ಕ್ಯಾಪ್ಚರ್ ಮಾಡಿಕೊಂಡು ಅಳ್ತಾ ಇದ್ಲು ಅಂತ ಮನೆಗೆ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಲೈವ್ ಮಾಡಿದೆ. ಇವಳು ನೋಡಿ ಮ್ಯಾಗಿ ಪ್ಯಾಕೆಟ್ ಇಟ್ಕೊಂಡು ಆಟ ಆಡ್ತಿದ್ದಾಳೆ, ತಿನ್ನಲ್ಲ, ಆಟ ಆಡ್ತಾಯಿದ್ಲು. ನೆಕ್ಸ್ಟು ನನ್ನ ಮಗನಿಗೆ ಹೋಮ್ವರ್ಕ್ ಇದೆ ಅಂತ ನಿನ್ನೆ ಗೊತ್ತಾಯಿತು, ಅವನು ಹೋಮ್ವರ್ಕ್ ಮಾಡ್ತಾ ಇದ್ದ.
ಏನಂತ?
ಇವತ್ತು ಓಡಾಡಿ ಕಾಲು ಬೇರೆ ಸಿಕ್ಕಾಪಟ್ಟೆ ನೋವ್ತಾಯಿತ್ತು. ಇದಾಗಿತ್ತು ನನ್ನ ಶುಕ್ರವಾರದ ವ್ಲಾಗ್. ಐ ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಈ ಬಡ.
ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.